ಹಲೋ, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಎಲ್ರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋ ಇವತ್ತಿನ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ನೀವೆಲ್ಲ ಕೂಡ ಹಬ್ಬವನ್ನು ಮಾಡಿದ್ರಾ, ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಬ್ಬಗಳು ಅಂತಂತ ಹೇಳಿದ್ಮೇಲೆ ಸ್ವಲ್ಪ ಮೊದಲೇಗೆ ನಾವು ಪ್ರಿಪ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇದು ಹಿಂದಿನ ದಿವಸ ಇದು ಶೇಂಗಾ ಉಂಡೆಯನ್ನು ಮಾಡಲಿಕ್ಕೆ ಕಡಲೆ ಬೀಜವನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಒಣ ಕೊಬ್ಬರಿ ಕೂಡ ತುರಿದು ಎತ್ತಿಟ್ಕೋತಾ ಇದ್ದೀನಿ. ಹಬ್ಬದ ದಿವಸ ಯಾವುದು ಕೂಡ ಹುರಿಬಾರ್ದು, ಒಗ್ಗರಣೆಯನ್ನು ಹಾಕಬಾರ್ದು, ಹಂಚನ್ನು ಇಡಬಾರ್ದು ಅಂತ ಹೇಳ್ತಾರೆ ದೊಡ್ಡವರು. ನಮ್ಮನೇಲೂ ಕೂಡ ನಮ್ಮ ಅತ್ತೆ ಹೀಗೇ ಆಚರಿಸ್ಕೊಂಡು ಬಂದಿರೋ ಅಂಥದ್ದು. ಹಾಗಾಗಿ ಇವತ್ತು ಯಾವುದು ಕೂಡ ಒಲೆ ಮೇಲೆ ಹುರಿಬಾರ್ದು ಅಂತ ಹೇಳಿ ಇದು ಹಿಂದಿನ ದಿವಸನೇ ಎಲ್ಲ ಫ್ರೈ ಮಾಡಿ ಸ್ವಲ್ಪ ಉಂಡೆಗಳನ್ನ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಯಲ್ಲಿ ಒಂದು ಚಿಕ್ಕ ಪ್ಯಾಕೆಟು ಬಿಳಿ ಎಳ್ಳನ್ನು ತಗೋತಾ ಇದ್ದೀನಿ. ಇದೆಲ್ಲ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆನಂತರ ಇದು ಫುಲ್ ತಣ್ಣಗಾದ ನಂತರ ಸ್ವಲ್ಪ ಕೈಯಿಂದ ಉಜ್ಜಿ ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡೆ, ಎಷ್ಟಾಗುತ್ತೋ ಅಷ್ಟು. ಆನಂತರ ಒಂದು ಮಿಕ್ಸಿ ಜಾರನ್ನ ತಗೊಂಡು ಇವಾಗ ಒಂದೊಂದೇ ಪೌಡರ್ನ ಮಾಡ್ಕೋತಾ ಇದ್ದೀನಿ. ಸುಮಾರು ಇಲ್ಲಿ ಎಲ್ಲ ಸೇರಿದ್ರೆ ಒಂದು ಒಂದು ಕೆ ಜಿಯಷ್ಟು ಆಗ್ಬೋದು ಅಷ್ಟೇನೆ ನಾನಿಲ್ಲಿ ಮಾಡ್ತಾ ಇರೋವಂಥದ್ದು. ಊರಲ್ಲೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ರೆಡಿ ಮಾಡ್ಕೋತಾರೆ, ಅಂದರೆ ಒಂದೊಂದು ಬಾಕ್ಸ್ ಅಷ್ಟು ಮಾಡಿ ಇಟ್ಕೋತಾರೆ. ಈ ಮಂತ್ ಏನಿದೆ ಶ್ರಾವಣ ಮಾಸದಲ್ಲಿ ನಾನ್ ವೆಜ್ ಎಲ್ಲ ತಿನ್ನಲ್ಲಲ್ವ, ಹಾಗಾಗಿ ಬರೀ ಸ್ವೀಟ್ ಆಗಿರೋದ್ರಿಂದ ಈ ರೀತಿ ಪಂಚಮಿ ಹಬ್ಬಕ್ಕೆ, ಹಾಗೆಯೇ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಎಲ್ಲದಕ್ಕೂ ಸ್ವೀಟೇ ಇರುತ್ತೆ ಅಲ್ವಾ, ಹಾಗಾಗಿ ಇದನ್ನು ಮಾತ್ರ ಜಾಸ್ತಿ ಉಂಡೆಗಳನ್ನ ಮಾಡಿ ಇಟ್ಕೋತಾರೆ. ನಾನು ಸ್ವೀಟ್ ಜಾಸ್ತಿ ನಮ್ಮ ಮನೇಲಿ ತಿನ್ನಲ್ಲ, ಹಾಗಾಗಿ ಪೂಜೆಗೂ ಬೇಕಾಗತ್ತೆ, ಹಾಗೆ ಮನೇಲೂ ಕೂಡ ಬೇಕಲ್ವ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಹಬ್ಬಕ್ಕೆ ಕರೆದ್ರು, ಯಾಕಂದರೆ ಶ್ರಾವಣ ಮಾಸದಲ್ಲಿ ಹೊಸ ಮೊದಲನೇ ಹಬ್ಬ ಅಲ್ವಾ, ಹಾಗಾಗಿ ತವ್ರ ಮನೆ ಮಗಳು ಬಾ, ಬರಬೇಕು ಹಬ್ಬಕ್ಕೆ ಬಾ ಅಂತ ಹೇಳಿ. ಬಟ್ ನನಗೆ ಹೋಗೋಕ್ಕಾಗಿಲ್ಲ, ಮಕ್ಕಳಿಗೆಲ್ಲ ಟೆಸ್ಟ್ಗಳು ನಡೀತಾ ಇತ್ತು, ಹಾಗಾಗಿ ಮನೇಲೂ ಕೂಡ ಪೂಜೆ ಮಾಡೋದಿರತ್ತಲ್ವ, ದೂರ ಆಗತ್ತೆ. ಹತ್ರ ಇದ್ದರೆ ಹಿಂಗೆ ಹೋಗಿ ಬರ್ಬೋದು, ದೂರ ಬೇರೆ ಇದೆ, ಹಾಗಾಗಿ ಹೋಗಿಲ್ಲ. ಇವಾಗ ಶೇಂಗಾ ಬೀಜ ಹಾಗೆಯೇ ಒಣ ಕೊಬ್ಬರಿ ಪುಡಿ ಮಾಡ್ಕೊಂಡಿದ ನಂತರ ಇಲ್ಲಿ ಹುರ್ಗಡ್ಲೆ ಮತ್ತು ಬಿಳಿ ಎಳ್ಳು ಸ್ವಲ್ಪ ಬಿಸಿ ಮಾಡಿ ಪುಡಿ ಮಾಡ್ಕೊತಾ ಇದ್ದೀನಿ.
ಇನ್ನೂ ಕೂಡ ಸಣ್ಣದಾಗಿ ಪುಡಿ ಮಾಡ್ಕೋತಾರೆ, ಬಟ್ ನಂಗೆ ಸ್ವಲ್ಪ ಬಾಯಿಗೆ ತರಿ ತರಿಯಾಗಿ ಸಿಗಲಿ ಅಂತ ಸ್ವಲ್ಪ ದಪ್ಪ ದಪ್ಪದಾಗಿ ಈ ರೀತಿ ಪುಡಿ ಮಾಡಿದ್ದೀನಿ. ಹಾಗೆ ಜಾಸ್ತಿ ಹುರ್ಗಡ್ಲೆನ ಹಾಕಿಲ್ಲ. ಈಗ ಒಂದು ಅರ್ಧ ಸ್ಪೂನು ಒಣ ಶುಂಠಿ ಹಾಗೆಯೇ ಏಲಕ್ಕಿ ಪೌಡರ್ನ ಮಾಡಿಟ್ಕೊಂಡಿದ್ದೆ, ಅದು ಒಂದು ಅರ್ಧ ಚಮಚದಷ್ಟು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾಗಪ್ಪನಿಗೆ ಎಲ್ಲ ಕೂಡ ಮಡಿಯಿಂದ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಬೆಳಗ್ಗೆ ಎದ್ದು ಮಾಡ್ಕೊಳ್ಳೋದಕ್ಕೆ ಟೈಮು ಸಾಕಾಗೋದಿಲ್ಲ. ಹಾಗಾಗಿ ನೈಟೇ ಸ್ವಲ್ಪ ಸಂಜೆ, ನೈಟಲ್ಲ ಸಾಯಂಕಾಲ, ಸೋಮವಾರ ಸಾಯಂಕಾಲ ಮಾಡ್ಕೋತಾ ಇದ್ದೀನಿ. ಇವಾಗ ಇಲ್ಲಿ ನಾನು ಇದರಲ್ಲಿ ಮೂರು ಕಪ್ಪಷ್ಟು ಶೇಂಗಾ ಬೀಜವನ್ನು ತಗೊಂಡಿದ್ದೆ. ಹಾಗಾಗಿ ಒಂದೂವರೆ ಕಪ್ಪು ಸಾಕಾಗತ್ತೆ ಅಂತ ಹೇಳಿ ಬೆಲ್ಲವನ್ನು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊತಾ ಇದ್ದೀನಿ. ಒಂದೆಳೆ ಪಾಕ ಬರಬೇಕು. ಕೆಲವೊಮ್ಮೆ ಅಂಗಡಿಗಳಲ್ಲಿ ಸಿಗುವಂತಹ ಬೆಲ್ಲ ಕ್ಲೀನಾಗಿರುತ್ತೆ, ಒಂದೊಂದು ಸರಿ ಸಿಗುವಂಥದ್ರಲ್ಲಿ ಸ್ವಲ್ಪ ಕಲ್ಲು ಕಸ ಎಲ್ಲ ಇರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಬೆಸ್ಟು. ನಮ್ಮ ಇದರಲ್ಲಿ ಈ ರೀತಿ ಪಾಕವನ್ನು ಕಾಯಿಸ್ಬಿಟ್ಟೆ ಇದು ಶೇಂಗಾ ಉಂಡೆಯನ್ನು ಮಾಡೋದು. ಈಗ ಒಂದೆಳೆ ಪಾಕ ಬಂದಾದಮೇಲೆ ಇವಾಗ ಇದು ಹಾಕ್ಕೊಂಡು ಏನು ಪಾಕವನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಹಾಕ್ಕೊಂಡಿದ ತಕ್ಷಣ. ಆ್ಯಕ್ಚುಲಿ ಅಮ್ಮ ಮನೆ ಕಡೆ ಎಲ್ಲ ಎಲ್ಲರೂ ನಾವೆಲ್ಲ ಚಿಕ್ಕವರಿದ್ದಾಗ ಎಲ್ಲರೂ ಕೂಡ ಸೇರಿ ಉಂಡೆಗಳನ್ನ ಕಟ್ಟೋದು, ಹಬ್ಬ ಮಾಡೋದೆಲ್ಲ ತುಂಬ ಚೆನ್ನಾಗಿರ್ತಿತ್ತು. ಅಂದರೆ ಅಲ್ಲಿ ಸಾಯಂಕಾಲದ ಹೊತ್ತು ಹೋಗ್ಬಿಟ್ಟು ಹುತ್ತದ ಹತ್ರನೇ ಹೋಗಿ ಅಲ್ಲೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿ ಬರ್ತಾಯಿದ್ವಿ. ಆದರೆ ನನ್ನ ಗಂಡನ ಮನೆ ಕಡೆಯಲ್ಲಿ ಮನೆಯಲ್ಲೇ ನಾಗರದೇನಿದೆ ಅದು ವಿಗ್ರಹ ಇದೆ, ಅದರಲ್ಲಿ ಪೂಜೆ ಮಾಡ್ತೀವಿ ಮನೆಯಲ್ಲೇ. ಮನೇಲಿ ಇಟ್ಕೊಳ್ದೇ ಇರೋ ಅಂಥವ್ರು ನಾಗರಕಟ್ಟೆ ಏನಿರುತ್ತಲ್ವ ಅಲ್ಲೋಗಿ ಮಾಡ್ತಾರೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಟೈಟಾಗಿ ಉಂಡೆಯನ್ನು ಕಟ್ಕೋಬೇಕು. ನಾಗರ ಪಂಚಮಿ ಹಬ್ಬದ ವಿಶೇಷನೇ ಈ ಶೇಂಗಾ ಉಂಡೆ. ಮಕ್ಕಳೆಲ್ಲ ಕೂಡ ಆಗಲೇ ಊಟ ಮಾಡ್ತಾ ಇದ್ದಾರೆ. ಅವರಿಗೆ ಊಟ ಕೊಟ್ಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆಯೇ ನೀವು ಕೂಡ ಹಬ್ಬಕ್ಕೆ ಉಂಡೆನ ಕಟ್ತೀರಾ ಇಲ್ವಾ ಅಂತ ಕಮೆಂಟಲ್ಲಿ ಹಾಕಿ. ಈಗ ಉಂಡೆಗಳೆಲ್ಲ ಕೂಡ ರೆಡಿ ಆಯಿತು. ಇವಾಗ ಕಟ್ಟಿದಾಗ ಸ್ವಲ್ಪ ಮೆತ್ತಗಿರತ್ತೆ ಉಂಡೆ, ನೆಕ್ಸ್ಟ್ ಡೇಗೆ ಇದು ಸೆಟ್ ಆಗಬೇಕು, ಆವಾಗ ಚೆನ್ನಾಗಿ ಬರುತ್ತೆ.
ಇಷ್ಟ ಆಯಿತು ಉಂಡೆಗಳು. ಸೊ ಇವಾಗ ನಾನು ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. Hello, good morning. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತಿಂಡಿಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಮತ್ತು ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಏನು ಕೂಡ ಒಗ್ಗರಣೆ ಎಲ್ಲ ಹಾಕೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಕಡುಬನ್ನು ಮಾಡಿ ಕೂಡ ಇಡ್ತಾರೆ ಕೆಲವೊಬ್ಬರು ನೈವೇದ್ಯಕ್ಕೆಲ್ಲ. ಸೊ ಹಾಗಾಗಿ ನಾನಿವತ್ತು ಇಡ್ಲಿ ಮತ್ತು ಚಟ್ನಿಯನ್ನು ಮಾಡಿಬಿಡೋಣ, ಅದೇ ಬೆಸ್ಟ್ ಅಂತ ಮಾಡಿದ್ದೀನಿ. ಮಕ್ಕಳೆಲ್ಲ ಕೂಡ ಸ್ಕೂಲ್ಗೆ ರೆಡಿಯಾಗಿದ್ದಾರೆ. ಸೊ ಅವರಿಗೆ ತಿಂಡಿಯನ್ನು ಹಾಕಿ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಆ ನಂತರ ನಾನು ಪೂಜೆಯನ್ನಾಗೆ ಸ್ಟಾರ್ಟ್ ಮಾಡ್ಕೋತೀನಿ. ಯಾಕಂದರೆ ಬೆಳಗ್ಗೆ ಗಡಿಬಿಡಿ ಆಗಿಬಿಡತ್ತೆ. ಸೊ ಹಾಗಾಗಿ ಅವ್ರನ್ನ ಕಳಿಸ್ಬಿಟ್ಟು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟು ದೇವ್ರ ಮನೆದು ಎಲ್ಲ ಸಾಮಾನುಗಳೆಲ್ಲ ತೊಳ್ಕೊಂಡು ನಂತರ ಒಂದು ಬಿಂದಿಗೆ ನೀರನ್ನು ಹಿಡ್ದಿಟ್ಕೊಂಡೆ. ಆನಂತರ ಫಸ್ಟು ನಾವು ಮಾಡಬೇಕಾಗಿರೋವಂಥದ್ದು ವಿಗ್ರಹಗಳನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು ಹಾಲಲ್ಲಿ. ಹಾಗಾಗಿ ವಿಗ್ರಹಗಳನ್ನೆಲ್ಲ ಕೂಡ ಇವಾಗ ಶುದ್ಧಿ ಮಾಡಿದ್ದಾಯಿತು. ಆನಂತರ ನಾನು ಏನು ಕ್ಯಾಪ್ಚರ್ ಮಾಡಿಲ್ಲ, ಸೊ ಟೈಮ್ ಆಗತ್ತೆ ಪೂಜೆಗೆ ಅಂತ ಹೇಳಿ. ಇವಾಗ ನೀರಿನಲ್ಲಿ ಮತ್ತೆ ಎಲ್ಲ ಕೂಡ ತೊಳೆದ್ಬಿಟ್ಟು ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅಲಂಕಾರವನ್ನು ಮಾಡಬೇಕು. ನಮ್ಮ ಕಡೆ ಈ ರೀತಿಯಾಗಿ ಮಾಡ್ತೀವಿ ಹಬ್ಬದ ದಿನ. ಯಾವ ಥರ ಅಂತ ಹೇಳಿದ್ರೆ, ಈ ರೀತಿ ಒಂದು ಚೊಂಬಲ್ಲಿ ನೀರನ್ನು ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಸ್ವಲ್ಪ ಒಂದು ಹೂವನ್ನು ಹಾಕಿ ಆ ನಂತರ ಒಂದು ಪ್ಲೇಟನ್ನು ಇಟ್ಬಿಟ್ಟು ವಿಗ್ರಹಕ್ಕೆ ನಾಗರದೇನಿತ್ತಲ್ವ ಅದಕ್ಕೆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಒಂದು ಕೆಂಪು ವಸ್ತ್ರವನ್ನು ಹಾಕಬೇಕಾಗತ್ತೆ. ಅದನ್ನು ಹಾಕಿ ಆಮೇಲೆ ತುಳಸಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತುಳಸಿ, ಕಣಗಿಲೆ ಹೂವು ಇದೆಲ್ಲ ಕೂಡ ಹಾಕ್ಬೋದು. ಬಟ್ ಬೆಂಗಳೂರಲ್ಲಿ ಅದೆಲ್ಲ ಸಿಗೋದಿಲ್ಲ. ದಾಸವಾಳ ಹಾಗೆ ಕೆಂಪು ಹಳದಿ ಸೇವಂತಿಗೆ ಹೂವು, ಮಲ್ಲಿಗೆ ಹೂವು ಸ್ವಲ್ಪ ಸಿಕ್ಕಿತ್ತು. ಸೊ ಅದನ್ನು ಹಾಕಿ ಆನಂತರ ಗೆಜ್ಜೆ ವಸ್ತ್ರವನ್ನು ಹಾಕಿ ಈ ರೀತಿ ಎರಡು ರಂಗೋಲಿಗಳನ್ನು ಹಾಕ್ಕೊಂಡಿದ್ದೀನಿ ನಾಗಪ್ಪಂದು. ಈಗ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ನೈವೇದ್ಯಕ್ಕೆ ಈಗ ರೆಡಿ ಮಾಡ್ತಾಯಿದ್ದೀನಿ. ತಂಬಿಟ್ಟು ಹಾಗೆಯೇ ಚಿಗಳಿ ತುಂಬ ಶ್ರೇಷ್ಠ ಅಲ್ವಾ ನಾಗಪ್ಪನಿಗೆ. ಹಾಗಾಗಿ ಏನು ಅಕ್ಕಿನ ಒನ್ ಅವರ್ ಮುಂಚೆ ನೆನೆಸ್ಬಿಟ್ಟು ಸ್ವಲ್ಪ ಅದನ್ನು ಹಾಗೆಯೇ ಹಾರಾಕೊಂಡಿದ್ದೆ. ಆನಂತರ ಅದಕ್ಕೆ ಸ್ವಲ್ಪ ಏಲಕ್ಕಿ ಶುಂಠಿ ಪೌಡ್ರನ್ನ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಚಿಗಣಿ ಕೂಡ ರೆಡಿ ಆಯಿತು. ಹಾಗೆಯೇ ನೈಟೇನೆ ಕಡಲೆಕಾಳನ್ನು ನೆನೆ ಹಾಕ್ಕೊಂಡಿದ್ದೆ. ಈಗ ಫಸ್ಟ್ ನಾನಿಲ್ಲಿ ಎಲ್ಲ ಕೂಡ ಒರೆಸ್ಕೊಂಡ್ಬಿಟ್ಟು ರಂಗೋಲಿಯನ್ನು ಹಾಕಿದ್ದೀನಿ ಸ್ಟವ್ ಹತ್ರ. ಒಲೆಗೆ ಫಸ್ಟ್ ಪೂಜೆಯನ್ನು ಮಾಡ್ಕೋಬೇಕು. ಹಾಗಾಗಿ ಆನಂತರ ಇವಾಗ ನಮ್ಮ ಮನೆಯವ್ರ ಕೈಯಲ್ಲಿ ಫಸ್ಟು ಪೂಜೆಯನ್ನು ಮಾಡಿಸ್ತಾ ಇದ್ದೀನಿ ಮನೆ ದೇವರಿಗೆ ಹಾಗೆ ನಾಗಪ್ಪನಿಗೆ. ಹೇಗೋ ಇವತ್ತು ಮನೆಯಲ್ಲೇ ಇದ್ದರು. ಸೊ ಪೂಜೆ ಆ್ಯಕ್ಚುಲಿ ತುಂಬ ಲೇಟ್ ಆಯಿತು. ಮನೇಲಿ ಇದ್ದಿದ್ದಕ್ಕೆ ಒಳ್ಳೆಯದಾಯಿತು, ಅವ್ರ ಕೈಯಲ್ಲೇ ಪೂಜೆಯನ್ನು ಮಾಡಿಸಿದೆ. ಆನಂತರ ಉಂಡೆಗಳನ್ನ ಇಡೋದು ಮರ್ತೋಗಿದ್ದೆ ನಾನು, ಆಮೇಲೆ ನೆನಪಾಯಿತು ನನಗೆ. ಅಗರಬತ್ತಿ ಹಚ್ಚಿದ ನಂತರ ಇವಾಗ ಹಾಲನ್ನು ಎರಿತಾ ಇದ್ದೀವಿ. ನೀವು ಸ್ತೋತ್ರಗಳು, ಅಷ್ಟೋತ್ತರ ಶತನಾಮಾವಳಿ ಬರುತ್ತಲ್ವ ಸುಬ್ರಹ್ಮಣ್ಯ ಸ್ವಾಮಿದು, ಸೊ ಅದನ್ನು ಹೇಳ್ಕೊಬೋದು. ಒಂದು ವೀಳ್ಯದೆಲೆನ ಇಟ್ಬಿಟ್ಟು ಅದರಲ್ಲಿ ಕುಂಕುಮ ಅರ್ಚನೆ ಏನಿರುತ್ತೆ ನೀವು ಮಾಡ್ಬೋದು. ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಒಂದು ಅಷ್ಟೋತ್ತರದ್ದು ಒಂದು ಎಲ್ಲ ದೇವ್ರುಗಳ್ದು ಇರೋದೇ ಒಂದು ಬುಕ್ ಸಿಗತ್ತೆ. ಅದಿದ್ದರೆ ಎಲ್ಲ ದೇವ್ರುಗಳ್ದು ಕೂಡ ಅದರಲ್ಲಿ ಸ್ತೋತ್ರಗಳಾಗಿರ್ಬೋದು, ಶತನಾಮಾವಳಿಗಳಾಗಿರ್ಬೋದು, ಎಲ್ಲ ಕೂಡ ಪ್ರಾರ್ಥನೆಗಳೆಲ್ಲ ಕೂಡ ಇರತ್ತೆ. ಸೊ ಇವಾಗ ನಾನು ಕೂಡ ಹಾಲು ಎರೆದೆ, ಇಬ್ಬರು ಕೂಡ ಹಾಲು ಎರೆದಿದ್ದಾದಮೇಲೆ ಧೂಪ ಎಲ್ಲ ಹಾಕಿ ಹಾಗೆಯೇ ಸ್ತೋತ್ರಗಳೆಲ್ಲ ಹೇಳಿಕೊಂಡು ನಂತರ ಲಾಸ್ಟಲ್ಲಿ ಮಂಗಳಾರತಿಯನ್ನು ಮಾಡಬೇಕು. ಹಾಗೆಯೇ ಮಕ್ಕಳು ಇವತ್ತು ಸ್ಕೂಲ್ಗೆ ಕಳಿಸಿದ್ದೀನಿ. ಸಾಯಂಕಾಲ ಬಂದ ಮೇಲೆ ಅವರಿಗೆ ಹಾಲನ್ನು ಎರಿಸ್ಬೇಕು ನಾಗಪ್ಪನಿಗೆ. ಸೊ ಈ ಥರ ಆಯಿತು ಪೂಜೆ ಇವತ್ತಿನದು. ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ಬೋದು, ಶ್ರಾವಣದಲ್ಲಿ ಮೊದಲನೇ ಹಬ್ಬ. ನೆಕ್ಸ್ಟ್ ಇನ್ನೇನು ಕೃಷ್ಣ ಜನ್ಮಾಷ್ಟಮಿ, ಹಾಗೆ ಅಣ್ಣ ತಂಗಿಯರ ಹಬ್ಬ ರಕ್ಷಾಬಂಧನ ಬರುತ್ತೆ, ಆನಂತರ ವರಮಹಾಲಕ್ಷ್ಮಿ ಬರುತ್ತೆ, ಒಂದೊಂದಾಗಿಯೇ. ಹಾಗೆಯೇ ಸ್ವತಂತ್ರ ದಿನಾಚರಣೆ ಇಂಡಿಪೆಂಡೆನ್ಸ್ ಡೇ ಅದು ಕೂಡ ಬರುತ್ತೆ. ಸೊ ಈ ರೀತಿಯಾಗಿ ಆಯಿತು ಫ್ರೆಂಡ್ಸ್. ಇವಾಗ ಈ ಶೇಂಗಾ ಉಂಡೆ ನೆನಪು ಬಂತು, ಹಾಗಾಗಿ ಆನಂತರ ಇನ್ನೂ ಧೂಪ ಮಂಗಳಾರತಿ ಮಾಡಿರಲಿಲ್ಲ, ಆವಾಗ ಇಟ್ಬಿಟ್ಟು ಮಂಗಳಾರತಿನ ಮಾಡಿ ನಮಸ್ಕಾರವನ್ನು ಮಾಡ್ಕೊಂಡ್ವಿ.
ಸಂಜೆ ಒಂದಿಬ್ಬರು ಮುತ್ತೈದೆಯರನ್ನ ಕರೆದುಬಿಟ್ಟು ಅರಿಶಿನ ಕುಂಕುಮವನ್ನು ಕೊಡಬೇಕು. ಬೆಂಗಳೂರಲ್ಲಿ ಅಷ್ಟಾಗಿ ಜನಗಳು ಹಚ್ಕೊಳ್ಳೋದಿಲ್ಲ, ಸಿಗೋದು ಇಲ್ಲ. ಹಾಗಾಗಿ ಸಿಂಪಲ್ಲಾಗಿ ಒಂದು ಇಬ್ಬರು ಮೂರು ಜನಕ್ಕೆ ಹೇಳಿದ್ದೀನಿ. ಸೊ ಬರ್ತೀನಿ ಅಂತ ಹೇಳಿದ್ದಾರೆ.
ಸಾಯಂಕಾಲ ಮತ್ತೊಂದು ಸರಿ ಧೂಪವನ್ನು ಹಾಕಿ ಕೆಂಪು ಆರತಿಯನ್ನು ಮಾಡಬೇಕಾಗತ್ತೆ ಮನೆಯಲ್ಲಿ ವಿಗ್ರಹವನ್ನು ಇಟ್ಕೊಂಡಿರೋದಕ್ಕೆ. ಹಾಗಾಗಿ ಕೆಂಪಾರತಿಯನ್ನು ಮಾಡಿಬಿಟ್ಟು ದೇವರನ್ನು ಇಳಿಸ್ಬೇಕಾಗತ್ತೆ.
ಸೊ ಈ ಥರ ಇತ್ತು ಇವತ್ತಿನ ಹಬ್ಬದ ಪೂಜೆ. ಸೊ ಹಾಗೆ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಸೊ ಕಮೆಂಟಲ್ಲಿ ತಿಳಿಸಿ. ಸೊ ಒನ್ಸ್ ಅಗೇನ್ ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ನಾಗರ ಪಂಚಮಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank for watching. Bye bye.